ಒಂದ್ ನಿಮಿಷ ಸರ್ ಒ ನಿಮಿಷ ಮಾತಾಡೋ ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡಕ್ಕೆ ನಿಮ್ಗೆ ಏನ್ ಯೋಗ್ಯತೆ ಇದೆ ಸರ್ ಒಂದು ನಿಮಿಷ ನಿಮ್ಗೆ ಯೋಗ್ಯತೆ ಏನಿದೆ

દેશને

ಹೇಳಿದ್ದಾರೆ ಸೊಮ್ಮನೆ ಅಲ್ಲ ಇದು ಏನಪ್ಪ ನೀವೆಲ್ಲ ಕಾಣಿಸಿದ ನಾವು ಕಾನೂನು ಕಾನೂನು ಕೈಗೆ ಕೈ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದೆ ಕಪ್ಪು ಮಸಿ ಬೆಳೆಯೋದಕ್ಕೆ ಟ್ರೈ ಮಾಡಿದೀವಿ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕಾಚಾರದಲ್ಲ ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಕಟ್ಟ ಕಡೆಯ ಕೂಡ ಬಾಬಾ ಸಾಹೇಬ್ ರೋಡ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡ್ತಾ ಇದು ನಾವು ಖಂಡಿಸ್ತೀವಿ ಸರ್ ಈಗ ಕಣ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿ ಮಾಡ್ಕೊಂಡು ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಅಲ್ಲಿ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಸರ್ ಇದು ಸಾರ್ವಜನಿಕರ ಎಸ್ ಪಿ ಸಾಹೇಬ ಎಸ್ ಪಿ ಸಾಹೇಬ್ರು ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ಅದು ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಈಗೇನು ಕೊಡ್ತೀರ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರು ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಇಲ್ಲಿ ನಿಮ್ಗೆ ಕಾನೂನು ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ್ ಕೊಡ್ತಾರೆ ಬಗ್ಗೆ ಆದ್ರೆ ಎಲ್ಲ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನಿಮ್ಮ ದೂರ ಕೊಟ್ಟರೆ ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸ್ಟಾಗ್ರಾಮ್ ಕಳಿಸ್ಕೊಡ್ತೀನಿ ಇಲ್ಲ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕೋದ್ರೆ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಮಾಡಕ ಹೋಗಬೇಡಿ ಒಂದು ಸಂಘಟನೆಯಲ್ಲಿ ಇದ್ದೀರಾ ನಾವು ಮ್ಯಾನೇಜ್ ಮಾಡಲಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲಿ ಮ್ಯಾನೇಜ್ ಯಾರು ಮಾಡಿಲ್ಲ ನಾವು ಕೊಪ್ಪು ಬಳಿಯೋದಿಕ್ಕೆ ಸಾರಿ ಖೇಳ್ಸೋದು ಬಿಡ್ಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನು ಪೋಸ್ಟ್ ಮಾಡಕಾಗಲ್ಲ ನನಗೆ ಏನ್ ಡ್ಯೂಟಿ ಇದೆ ನಾನು ಮಾಡಬೇಕು ذڪارا ذڪارا پرتق جي ذڪارا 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 پرتق جي ذڪارا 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 پرتق جي ذڪارا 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 திகார <coughs> திகார